ರಾಮ ಜನ್ಮಭೂಮಿ ಇಶ್ಯೂ ಈ ಬಾರಿ ಎಲೆಕ್ಷನ್ ಅಲ್ಲಿ ಎಫೆಕ್ಟ್ ಆಗಲ್ವಾ ನಿಮ್ ಪಕ್ಷಕ್ಕೆ ಅಂತ?
ರಾಮ ನಾ ಯಾ ಎಲ್ಲರೂ, ಅದು congress, B J P, Janata Dal ಅಂತ ಅಲ್ಲ, ಎಲ್ಲರೂ ರಾಮನನ್ನು ನಂಬ್ಕೊಂಡು ಬಂದ ಬಂದವರು. ನಾವು ರಾಮನನ್ನು ರಾಜಕೀಯವಾಗಿ ಬಳಸ್ ಬಳಸ್ತಾ ಇಲ್ಲ, ಅವರು ರಾಜಕೀಯವಾಗಿ ಬಳಸ್ತಾ ಇದ್ದಾರೆ. ಆದರೆ ಜನರು ಅದನ್ನು ನೋಡ್ತಾರೆ, ಅರ್ಥ ಮಾಡ್ತಾರೆ ಅಂತ ನಮಗೆ ಒಂದು ನಂಬಿಕೆ ಇದೆ. ಯಾಕೆಂದರೆ ನಿಮಗೆ ಗೊತ್ತಿದ್ದ ಹಾಗೆ ಸೌತ್ ಕ್ಯಾನ್ರಾ ಒಂದು ದು ಬುದ್ಧಿಜೀವಿಗಳ ಒಂದು ಜಿಲ್ಲೆ ಅಂತ ಯಾವಾಗಲೂ ಎಲ್ಲರೂ ಹೇಳುವ ಒಂದು ಹೇಳ್ತಾರೆ. ಅದಕ್ಕೆ ನಾನು ಯೋಚನೆ ಮಾಡ್ತೇನೆ ಏನಂದರೆ, ನಾನು ಕೂಡ ದಿನಾಲು ದೇವಸ್ಥಾನಕ್ಕೆ ಹೋಗುವವಳು, ದಿನಾಲು ಪೂಜೆ ಮಾಡುವವಳು, ನಾನು ಕೂಡ ಒಂದು ಪ್ರಾಕ್ಟೀಸಿಂಗ್ ಹಿಂದೂ ಅಂತ ಹೇಳಲಿಕ್ಕೆ ನಾನು ಬಯಸ್ತೇನೆ. ಆದರೆ practising Hindu it is within the ಚೌಕಟ್ of our, ನಮ್ಮ ಮನೆ ಒಳಗಡೆ ಬಿಟ್ಟು ಅದರ ಹೊರಗಡೆ ಬರುವಾಗ ನಾವು ಎಲ್ಲರನ್ನು ಅಪ್ಪಿಕೊಂಡು ಕೈ ಕೈ ಜೋಡ್ಕೊಂಡು ನಾವು ಸಮಾಜವನ್ನು ಹೇಗೆ ಮುಂದೆ ಕೊಂಡೋಗುವುದು ಅದು ನಮ್ಮ ಒಂದು ದೇಹವಾಕ್ಯ ಬಿಟ್ಟು ನಾವು ಧರ್ಮವನ್ನು, ಈಗ ನಮ್ಮ ಡಿ ಕೆ ಶಿವಕುಮಾರ್ ಏನು ಹೇಳಿದ್ರು ಅಂದರೆ ಧರ್ಮದಲ್ಲಿ ರಾಜಕೀಯ ಇರಬಾರ್ದು ಅಂತ. ಯಾಕೆಂದರೆ ಎಲ್ಲ ಎಲ್ಲ ಒಂದು ಅದು ಇಸ್ಲಾಂ ಆಗಲಿ, ಕ್ರಿಶ್ಚಿಯಾನಿಟಿ ಆಗಲಿ, ಬೌದ್ಧ ಆಗಲಿ, ಹಿಂದೂಯಿಸಮ್ ಆಗಲಿ, ಎಲ್ಲರದು ದೇಹವಾಕ್ಯ ಒಂದೇ, ಪ್ರೀತಿ ಮಾಡಿ ಎಲ್ಲರೂ ಸಮಬಾಲಿ ಜೊತೆಯಲ್ಲಿ ಜೊತೆಗೂಡಿ ಮುಂದೆ ಹೋಗಿ ಅಂತ ಅದೇ ಒಂದು ದೇಹವಾಕ್ಯ ಎಲ್ಲದು. ಎಲ್ರದ್ದು ಒಂದೇ ದೇವರು, ಬೇರೆ ಬೇರೆ ಹೆಸರಲ್ಲಿ ನಾವು ಕರೀತಾ ಇದ್ದೇವೆ. ಹಾಗೆ ಇರುವಾಗ ಖಂಡಿತವಾಗಿ ನಾವು ಎಲ್ಲರೂ ರಾಮನನ್ನು ನಾವು ನಂಬವರು, ನಾವು ಎಲ್ಲ ಜೈ ಶ್ರೀರಾಮ್ ಅಂತ ಹೇಳುವವರು, ಎಲ್ಲರೂ ಮನೆಯಲ್ಲಿ ಭಜನೆ ಮಾಡುವವರು. ಅವರು ಮನೆಯಲ್ಲಿ ಭಜನೆ ಮಾಡ್ತಾರಾ ಇಲ್ವಾ ಗೊತ್ತಿಲ್ಲ, ಅವರು ದೇವರನ್ನು ನಿಜವಾಗಿ ಪೂಜಿಸ್ತಾರ ಅಂತ ಗೊತ್ತಿಲ್ಲ, ನಾವು ಮಾಡ್ತೇವೆ. ಆದರೆ ಅವರು ಅದನ್ನು ಮನೆಯ ಹೊರಗಡೆ ಕೊಂಡೋಗಿದ್ದಾರೆ, ನಾವು ಒಳಗಡೆ ನಮ್ಮ ಹೃದಯದಲ್ಲಿ ನಾವು ರಾಮನನ್ನು ಇಟ್ಟಿದ್ದೇವೆ. ನಾವು ಅಷ್ಟೇ ಹೇಳಲಿಕ್ಕೆ ನಾನು ಇಚ್ಛಿಸ್ತೇನೆ.